Welcome back to my YouTube channel, friends. ನಮಸ್ಕಾರ ದೇವೋ ಭಕ್ತರೇ, ನಾವು ಪ್ರತಿದಿನವೂ ವಿವಿಧ ದೇವತೆಗಳನ್ನು ಆರಾಧಿಸುತ್ತೇವೆ. ಆದರೆ ಸೋಮವಾರ ಪರಮಶಿವನ ವಿಶೇಷ ದಿನ. ಈ ದಿನ ಶಿವನ ಆರಾಧನೆ ಮಾಡಿದರೆ ನಮ್ಮ ಜೀವನದಲ್ಲಿ ಶಕ್ತಿ, ಶಾಂತಿ, ಆರೋಗ್ಯ ಮತ್ತು ಆರ್ಥಿಕ ಉನ್ನತಿ ಸಿಗುತ್ತದೆ. ಇಂದಿನ ವಿಡಿಯೋದಲ್ಲಿ ನಾವು ಸೋಮವಾರದ ಮಹತ್ವ, ಶಿವನ ವಿಶೇಷ ಮಂತ್ರಗಳು ಮತ್ತು ಶಕ್ತಿ ಹೆಚ್ಚಿಸುವ ಉಪಾಯಗಳ ಬಗ್ಗೆ ತಿಳಿಯೋಣ ಬನ್ನಿ. ಸೋಮವಾರದ ಮಹತ್ವವೇನು? ಸೋಮವಾರ ಶಿವನ ಆಪ್ತ ದಿನ. ಈ ದಿನ ಮಹಾದೇವನ ಆರಾಧನೆ ಮಾಡಿದರೆ ದೇವರ ಅನುಗ್ರಹ ಶೀಘ್ರ ಲಭಿಸುತ್ತದೆ. ಶಿವನಿಗೆ ಸೋಮವಾರ ವಿಶೇಷ ಪೂಜೆ ಮಾಡಿದರೆ ಕೋಟಿ ಪಾಪಗಳು ತೊಲಗುತ್ತವೆ. ಈ ದಿನ ಶಿವನಿಗೆ ಕಚ್ಚಾ ಹಾಲು, ಬೆಲ್ಲ, ಬಿಲ್ವಪತ್ರೆ ಅರ್ಪಿಸಿದರೆ ದೇವರ ಕೃಪೆ ಸದಾ ನಮ್ಮ ಮೇಲಿರುತ್ತದೆ. ಶಿವನ ಆರಾಧನೆ ನಮ್ಮ ಮನೆಗೆ ಶಾಂತಿ ತರುತ್ತದೆ, ಆರೋಗ್ಯ ಉತ್ತಮಗೊಳಿಸುತ್ತದೆ ಮತ್ತು ದಾರಿದ್ರ್ಯವನ್ನು ನಿವಾರಿಸುತ್ತದೆ. ಸೋಮವಾರದ ವಿಶೇಷ ಮಂತ್ರಗಳು. ಈ ಮಂತ್ರಗಳನ್ನು ಸೋಮವಾರ 5, 11 ಅಥವಾ 108 ಬಾರಿ ಜಪಿಸಿದರೆ ಪರಮಶಿವನ ವಿಶೇಷ ಅನುಗ್ರಹ ಸಿಗುತ್ತದೆ. ಓಂ ನಮಃ ಶಿವಾಯ ಈ ಮಂತ್ರ ಶಿವನ ಪ್ರಿಯ ಮಂತ್ರ ಮತ್ತು ಶಕ್ತಿ ಹೆಚ್ಚಿಸುತ್ತದೆ. ಮಹಾಮೃತ್ಯುಂಜಯ ಮಂತ್ರ. ಈ ಮಂತ್ರ ಜಪಿಸಿದರೆ ಆರೋಗ್ಯ ಸಮಸ್ಯೆಗಳು ತೊಲಗುತ್ತವೆ. ಶಿವತಾಂಡವ ಸ್ತೋತ್ರ. ಈ ಸ್ತೋತ್ರ ಪಠಿಸಿದರೆ ನಮ್ಮ ದುಃಖಗಳು ದೂರವಾಗುತ್ತವೆ. ಸೋಮವಾರದ ಪೂಜೆ ಮಾಡುವ ಸರಿಯಾದ ವಿಧಾನ ನೋಡೋಣ ಬನ್ನಿ. ಪ್ರಾತಃ ಕಾಲ ಎದ್ದು ಶಿವನ ಧ್ಯಾನ ಮಾಡಿ, ಶುಭ್ರ ವಸ್ತ್ರ ಧರಿಸಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ, ಹಾಲು, ಬೆಲ್ಲ ಮತ್ತು ಬಿಲ್ವಪತ್ರೆ ಅರ್ಪಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ಜಪಿಸಿ. ಶಿವನಿಗೆ ತೆಂಗಿನಕಾಯಿ, ವಂದನ ಮತ್ತು ಆರತಿ ಸಲ್ಲಿಸಿ. ಸೋಮವಾರ ಪೂಜೆ ಮಾಡಿದರೆ ಏನಾಗುತ್ತೆ? ಪತ್ನಿ ಪತಿಗಳ ನಡುವೆ ಸೌಖ್ಯ ಬೇಕಾದರೆ ಶಿವನಿಗೆ ಹಾಲಿನ ಅಭಿಷೇಕ ಮಾಡಿ. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕಾದರೆ ಸೋಮವಾರ ಬಿಲ್ಪತ್ರೆಯನ್ನು ಅರ್ಪಿಸಿ. ಸನ್ಮಂಗಳ ವಿವಾಹ ಆಶೀರ್ವಾದ ಬೇಕಾದರೆ ಓಂ ಪಾರ್ವತೀಪತಯೇ ನಮಃ ಮಂತ್ರವನ್ನು ಪಠಿಸಿ. ಆರೋಗ್ಯ ಪ್ರಾಪ್ತಿಗೆ ಮಹಾಮೃತ್ಯುಂಜಯ ಮಂತ್ರ ಪಠಿಸಿ. ಮನಸ್ಸಿಗೆ ಶಾಂತಿ ಬೇಕಾದರೆ ಶಿವನ ಸ್ತೋತ್ರವನ್ನು ಪಠಿಸಿ. ಸೋಮವಾರ ಈ ತಪ್ಪುಗಳನ್ನು ಮಾಡಬೇಡಿ. ಸೋಮವಾರ ಮೊಸರು ಬೇಳೆ ಅಥವಾ ಮಾಂಸಾಹಾರ ಸೇವಿಸಬೇಡಿ, ಇದು ಶುಭವಲ್ಲ. ಮನೆಗೆ ತೀವ್ರವಾದ ಕಲಹ ಮಾಡಬೇಡಿ. ಬಿಲ್ಪತ್ರೆಯನ್ನು ಮುರಿಯಬೇಡಿ. ಬೇರೆ ದೇವತೆಗಳ ಪೂಜೆ ಮೊದಲಿಗೆ ಮಾಡಬೇಡಿ. ಮೊದಲಿಗೆ ಶಿವನ ಆರಾಧನೆ ಮಾಡಿ, ನಂತರ ಬೇರೆ ದೇವತೆಗಳ ಪೂಜೆ ಮಾಡಿ. ಸೋಮವಾರ ಶಿವನ ಪೂಜೆ ಮಾಡಿದರೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಆರೋಗ್ಯ, ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗುತ್ತದೆ. ನಿಮ್ಮ ಜೀವನದಲ್ಲಿ ಶಿವನ ಅನುಗ್ರಹ ಸದಾ ಇರಲಿ.
ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.